ನಮಸ್ಕಾರ. ಮುಟ್ಟುಗೋಲು, ಪರಿಮುದಲ್ ಈ ಎರಡು ಕನ್ನಡ ಮತ್ತು ತಮಿಳು ಪದಗಳ ವಿವೇಚನೆ. ಕರೂರಿನಲ್ಲಿ ಕಾಲ್ತುಳಿತ ನಡೆದ ನಂತರ ವಿಚಾರಣೆಯ ಅಂಗವಾಗಿ ನಟ ದಳಪತಿ ವಿಜಯ್ ಪ್ರಯಾಣ ಮಾಡ್ತಾ ಇದ್ದ ಬಸ್ಸನ್ನ ವಶಪಡಿಸಿಕೊಳ್ಬೇಕು, ಅಂದ್ರೆ ಕಾನ್ಫಿಸ್ಕೇಟ್ ಮಾಡ್ಕೋಬೇಕು ಅಂತ ನ್ಯಾಯಾಲಯ ಆದೇಶ ಮಾಡ್ತು. ಸರ್ಕಾರ ಒಂದು ವಸ್ತುವನ್ನ ಕಾನೂನಿನ ಅಂಗವಾಗಿ ವಶಪಡಿಸಿಕೊಳ್ಳೋದನ್ನ ತಮಿಳು ವಾಹಿನಿಗಳು ಪರಿಮುದಲ್ ಅಂತ ಕರೆದಿದ್ದಾವೆ. ತಮಿಳಿನ ಪರಿಮುದಲ್ ಪದ ಕನ್ನಡದ ಮುಟ್ಟುಗೋಲು ಪದಕ್ಕೆ ಸಮ. ಪರಿ ಅಂದ್ರೆ ಹರಿ, ಸೆಳೆದುಕೊಳ್ಳು, ಕಿತ್ತುಕೊಳ್ಳು ಅನ್ನುವ ಅರ್ಥ ಇದೆ. ಇದು ಕನ್ನಡದಲ್ಲಿರೋದನ್ನ ನಾವು ಗಮನಿಸಬಹುದು. ತಮಿಳಿನಲ್ಲಿ ಮುದಲ್ ಪದಕ್ಕೆ ಮೊದಲಾಗೋದು, ಪ್ರಾರಂಭ ಆಗೋದು ಅನ್ನೋ ಅರ್ಥಗಳಿದ್ದಾವೆ. ಆದ್ರಿಂದ ಪರಿಮುದಲ್ ಅಂದ್ರೆ ಸೆಳೆದು ಒಯ್ಯುವುದು, ಕಿತ್ತುಕೊಳ್ಳೋದು, ಹರಿದುಕೊಳ್ಳೋದು, ಪ್ರಾರಂಭ ಅಂತ ಅರ್ಥ. ತಿರುಕ್ಕುರುಳಿಗೆ ವಿವರಣೆ ಬರೆದಂತ ಹದಿಮೂರನೇ ಶತಮಾನದಲ್ಲಿದ್ದ ಪರಿಮೇಳ ಅಳಗರು ಅರಸರ್ ಪರಿಮುದಲ್ ಚೈವಿನ್ ಮಕ್ಕಳ್ ತುಯರ್ ಪಡುವ, ಅರಸರು ಪದಿಮುದಲ್ ಮಾಡಿದ್ರೆ ಪ್ರಜೆಗಳು ತೊಂದರೆಗೊಳಗಾಗ್ತಾರೆ ಅಂತ ಬರೆದಿದ್ದಾನೆ. ಹದಿನಾರು ಹದಿನೇಳನೇ ಶತಮಾನದಲ್ಲಿ ತಮಿಳುನಾಡು ನಾಯಕರ ಆಡಳಿತಕ್ಕೆ ಒಳಪಟ್ಟಿದ್ದಾಗ, ವಿಜಯನಗರದ ನಾಯಕರ ಆಡಳಿತಕ್ಕೆ ಒಳಪಟ್ಟಿದ್ದಾಗ ಕಾನೂನಿನ ದಾಖಲೆಗಳಲ್ಲಿ ಪರಿಮುದಲ್ ಪದ ಈಗಿರುವ ಕಾನ್ಫಿಸ್ಕೇಟ್ ಪದದ ಅರ್ಥದಲ್ಲಿ ಬಳಕೆಯಾಗಿದೆ. ಆದ್ರಿಂದ ಕಾನೂನಿನಡಿಯಲ್ಲಿ ವಸ್ತು ಆಸ್ತಿಯನ್ನು ವಶಪಡಿಸಿಕೊಳ್ಳುವ ಪರಿಮುದಲ್ ಪದ ಹದಿಮೂರನೇ ಶತಮಾನದಲ್ಲಿ ಕಾಣಿಸ್ಕೊಳ್ತಾ ಇದೆ. ಆದರೂ ಕೂಡ ಅದು ಹದಿನಾರು ಹದಿನೇಳನೇ ಶತಮಾನದ ನಂತರ ಬಳಕೆ ಹೆಚ್ಚಾಯಿತು, ತಮಿಳುನಾಡಿನಲ್ಲಿ ಆ ಪದದ ಬಳಕೆ ಹೆಚ್ಚಾಯಿತು ಅಂತ ನಾವು ಹೇಳ್ಬೋದು. ಈಗ ಪರಿಮುದಲ್ ಪದಕ್ಕೆ ಸಮನಾಗಿರುವ ಮುಟ್ಟುಗೋಲು ಎನ್ನುವ ಕನ್ನಡದ ಪದಕ್ಕೆ ಕನ್ನಡ ಪದದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹತ್ತನೇ ಶತಮಾನದ ಆರಂಭಿಕ ದಶಕಕ್ಕೆ ಸೇರುವ ವಡ್ಡಾರಾಧನೆಯಲ್ಲಿ ಮುಟ್ಟುಕಡೆ ಎನ್ನುವ ಒಂದು ಪದ ಕಾಣಿಸ್ಕೊಳ್ತೈತೆ. ಇದು ಮುಟ್ಟುಗೋಲು ಎನ್ನುವ ಪದಕ್ಕೆ ಸಮನಾದ್ದು. ಮರಮುಟ್ಟು ಎನ್ನುವ ಪದದಲ್ಲಿ ಮುಟ್ಟು ಪದ ಯಾವ ಅರ್ಥ ಕೊಡ್ತೈತೆ ಅಂತ ನಾವು ನೋಡಿದರೆ, ಹಳೆಗನ್ನಡದಲ್ಲಿ ಮುಟ್ಟು ಅಂದ್ರೆ ಈಗಿರುವ ತಾಗು, ಸ್ಪರ್ಶಿಸುವ ಅನ್ನುವ ಅರ್ಥಗಳ ಜೊತೆಗೆ ಒಯ್ಯುವ, ಸಾಗಿಸುವ ಅನ್ನೋ ಅರ್ಥ ಕೂಡ ಇತ್ತು. ಮರಮುಟ್ಟು ಅಂತ ಹೇಳಿದ್ರೆ ಒಯ್ಯಬಹುದಾದಂಥ ಮರದ ಸರಕು ವಸ್ತು ಅಂತ ಅರ್ಥ. ಹಿಂದಿನ ಕಾಲದಲ್ಲಿ ರಾಜನ ಪ್ರತಿನಿಧಿ ಅಧಿಕಾರದ ಗುರುತಾಗಿ ಕಡೆ ಅಂದ್ರೆ ಕೋಲನ್ನ ಹೊಂದಿರ್ತಾ ಇದ್ದ. ಕಾನೂನನ್ನು ಮೀರಿ ಕಾನೂನನ್ನು ಮೀರಿದ ಸಾಗಿಸಬಹುದಾದಂಥ ವಸ್ತುಗಳನ್ನ ಅಂದ್ರೆ ಮುಟ್ಟುಗಳನ್ನ ಈ ಕೋಲು ತಾಕಿಸುವ ಮೂಲಕ ಸೂಚಿಸಿ ಆತ ಅದನ್ನ ವಶಪಡಿಸಿಕೊಳ್ತಾ ಇದ್ದ. ಹೀಗೆ ವಶಪಡಿಸಿಕೊಳ್ಳುವಂತಹ ಕೆಲಸವೇ ಮುಟ್ಟುಗೋಲು ಹಾಕೊಳ್ಳೋದು. ಜಾನಪದ ಆಟಗಳಲ್ಲಿ ಮುಟ್ಸ್ಕೊಳ್ಳೋದು ಅಂತ ಹೇಳಿದ್ರೆ ವಶವಾಗೋದು, ಸೋಲೋದು ಎನ್ನುವ ಅರ್ಥಗಳು ಕೂಡ, ಶರಣಾಗತರಾಗೋದು ಅನ್ನೋ ಅರ್ಥಗಳು ಕೂಡ ಇದ್ದಾವೆ. ಬಳಕೆಯಲ್ಲಿ ಇದ್ರೂ ಕೂಡ ತಮಿಳಿನ ಶಾಸನಗಳಲ್ಲಿ ಪರಿಮುದಲ್ ಪದ ಕಾಣಿಸಿಕೊಳ್ಳದೆ ಇರುವಂತೆ ಕನ್ನಡ ಪ್ರಾಚೀನ ಶಾಸನಗಳಲ್ಲಿಯೂ ಕೂಡ ಈ ಪದ ಕಾಣಿಸಿಕೊಳ್ಳೋದಿಲ್ಲ. ಹದಿನಾರನೇ ಶತಮಾನದಲ್ಲಿ ಕೆಳದಿ ಮತ್ತು ಮೈಸೂರು ಅರಸರ ದಾಖಲೆಗಳಲ್ಲಿ ತಪ್ಪು ನಡವಳಿಕೆಗೆ ಶಿಕ್ಷೆಯ ರೂಪದಲ್ಲಿ ಅಥವಾ ಕಾಲಕ್ಕೆ ತಕ್ಕಂತೆ ತೆರಿಗೆ ಕಟ್ಟದೇ ಇದ್ದಾಗ ರಾಜ ತಾತ್ಕಾಲಿಕವಾಗಿ ಕೆಲಕಾಲ ಆಸ್ತಿಯನ್ನ ವಶಪಡಿಸಿಕೊಳ್ಳೋದನ್ನ, ಮುಟ್ಕೋಲು ಹಾಕೊಳ್ಳೋದನ್ನ ತಿಳಿಸಲಾಗುತ್ತೆ. ಅದು ಮುಟ್ಕೋಲು ಹಾಕೊಳ್ಳೋ ಮೂಲಕ ರಾಜ ಅವರನ್ನ ಶಾಸನಕ್ಕೆ ಒಳಪಡಿಸ್ತಾ ಇರ್ತಾನೆ. ಪರಿಮುದಲು ಮತ್ತು ಮುಟ್ಟುಗೋಲು ಬಗ್ಗೆ ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ತಿಳಿಸ್ರಿ, ಅದನ್ನ ಟೀಕೆಗಳಲ್ಲಿ ಹಾಕ್ರಿ. ಮುಂದಿನ ಇನ್ನೊಂದು ವಿಡಿಯೋಲಿ ಅಪರೂಪವಾದ ಇತರ ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.